ಆಂಧ್ರಪ್ರದೇಶಕ್ಕೆ ಇದೇ ಮೊದಲ ಬಾರಿಗೆ ಕುಮ್ಕಿ ಆನೆಗಳ ಎಂಟ್ರಿಯಾಗಿದೆ. ಆಂಧ್ರ ರೈತರ ಬೆಳೆಗಳನ್ನ ನಾಶ ಮಾಡ್ತಿರುವಂತಹ ಕಾಡಾನೆಗಳ ನಿಯಂತ್ರಣಕ್ಕೆ ಅಲ್ಲಿನ ಸರ್ಕಾರ ಮಹತ್ವ ಯೋಜನೆಯನ್ನ ಆರಂಭಿಸಿದೆ. ಇದರ ಭಾಗವಾಗಿ ಇಂದು ಆಂಧ್ರಪ್ರದೇಶಕ್ಕೆ ಕರ್ನಾಟಕದ 5 ಕುಮ್ಕಿ ಆನೆಗಳನ್ನ ಹಸ್ತಾಂತರಿಸಲಾಗಿದೆ. ಆಂಧ್ರಪ್ರದೇಶದಲ್ಲಿ ಜನಸೇನಾ, ಬಿಜೆಪಿ ಮತ್ತು ತೆಲುಗು ದೇಶಂ ಮಿತ್ರ ಪಕ್ಷಗಳ ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದಂತೆ ಕಾಡಾನೆಗಳ ನಿಯಂತ್ರಣಕ್ಕೆ ಕರ್ನಾಟಕದಿಂದ ತರಬೇತಿ ಪಡೆದಿರುವಂತಹ ಆನೆಗಳನ್ನ ನೀಡುವುದಕ್ಕೆ ಆಂಧ್ರದ ಡಿಸಿಎಂ ಪವನ್ ಕಲ್ಯಾಣ್ ಮನವಿ ಮಾಡಿದ್ರು. ಇದರ ಭಾಗವಾಗಿ ಬೆಂಗಳೂರಿನ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಬಳಿ ನಡೆದ ಕಾರ್ಯಕ್ರಮದಲ್ಲಿ ಕರ್ನಾಟಕ ಅರಣ್ಯ ಇಲಾಖೆಯು 5 ಕುಮ್ಕಿ ಆನೆಗಳನ್ನ ಆಂಧ್ರಪ್ರದೇಶಕ್ಕೆ ಹಸ್ತಾಂತರ ಮಾಡಿದೆ. ಈ ಕಾರ್ಯಕ್ರಮದಲ್ಲಿ CM Siddaramaiah, DCM DK Shivakumar, Andhra DCM Pawan Kalyan ಅವರೊಂದಿಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಭೈರತಿ ಸುರೇಶ್, ಸಿಎಸ್ ಡಾಕ್ಟರ್ ಶಾಲಿನಿ ರಜನೀಶ್ ಸೇರಿದಂತೆ ಇತರ ಸಚಿವರು ಕೂಡ ಭಾಗಿಯಾಗಿದ್ರು. ಇಂದು ಹಸ್ತಾಂತರ ಮಾಡಿರುವ ಆನೆಗಳು ಒಂದೊಂದು ಸುಮಾರು 4000 ಕೆಜಿ ತೂಕ ಇದ್ದು, ಈ ಯೋಜನೆಯ ಭಾಗವಾಗಿ ಆಂಧ್ರಪ್ರದೇಶ 25 ಮಾವುತರಿಗೂ ದುಬಾರಿ ಆನೆ ಕ್ಯಾಂಪ್ನಲ್ಲಿ ಆನೆಗಳ ನಿರ್ವಹಣೆ ಕುರಿತಂತೆ ತರಬೇತಿಯನ್ನ ನೀಡಲಾಗಿದೆ. ಆಂಧ್ರಗೆ ಮೈಸೂರಿನ ದಸರಾ ಉತ್ಸವದಲ್ಲಿ ಭಾಗಿಯಾಗುವ ಯಾವುದೇ ಆನೆಗಳನ್ನ ನೀಡ್ತಾ ಇಲ್ಲ. ಆದ್ರೆ ಆಂಧ್ರಪ್ರದೇಶದಿಂದ ಕರ್ನಾಟಕಕ್ಕೆ ಆನೆಗಳು ಬಾರದಂತೆ ಅಲ್ಲಿನ ಸರ್ಕಾರವೇ ನೋಡ್ಕೊಳ್ಬೇಕು ಅಂತ ಈ ಹಿಂದೆ ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದ್ರು. ಕರ್ನಾಟಕದಿಂದ ಒಟ್ಟಾರೆ 8 ಆನೆಗಳನ್ನ ನೀಡುವ ಕುರಿತು ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ. ಕರ್ನಾಟಕದಲ್ಲಿ 6,000ಕ್ಕೂ ಹೆಚ್ಚು ಆನೆಗಳು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಸಿಎಂ ಸಿದ್ದರಾಮಯ್ಯ, ಆಂಧ್ರ ಮಾವುತರಿಗೆ ತರಬೇತಿ ಕೊಟ್ಟಿದ್ದೇವೆ. ಆನೆ ಮಾನವ ಸಂಘರ್ಷ ನಿಭಾಯಿಸುವುದಕ್ಕೆ ಟ್ರೈನಿಂಗ್ ಬೇಕೇ ಬೇಕು. ಕರ್ನಾಟಕದಲ್ಲಿ 6,395 ಆನೆಗಳಿವೆ. ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಹೆಚ್ಚು ಆನೆಗಳಿವೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಆನೆ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆನೆ ಮಾನವ ಸಂಘರ್ಷ ಹೆಚ್ಚಾಗಿದೆ. ಇದನ್ನ ತಡೆಗಟ್ಟುವುದಕ್ಕೆ ಎಲ್ಲ ರಾಜ್ಯಗಳ ಸಹಕಾರ ಬೇಕು. ಬೆಳೆ ನಷ್ಟ, ಸಾವು ನೋವುಗಳಾಗುತ್ತೆ. ಇದನ್ನ ತಪ್ಪಿಸೋದಕ್ಕೆ ಎಲ್ಲ ರಾಜ್ಯಗಳ ಜವಾಬ್ದಾರಿ. ಪವನ್ ಕಲ್ಯಾಣ್ ಆಂಧ್ರ ಅರಣ್ಯ ಇಲಾಖೆ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಕಳೆದ ಆಗಸ್ಟ್ ತಿಂಗಳಲ್ಲಿ ಬಂದು ಆನೆಗಳು ಬೇಕು ಅಂತ ಮನವಿ ಮಾಡಿದ್ರು. ಹಿಂದೆಯೂ ಕೂಡ ಆನೆಗಳನ್ನ ಕೊಟ್ಟಿದ್ವಿ, ಈಗಲೂ ಕೊಟ್ಟಿದ್ದೇವೆ. ಯಾರೂ ಅನ್ಯತಾ ಭಾವಿಸುವ ಅಗತ್ಯ ಇಲ್ಲ. ಅರಣ್ಯ ಸಂಪತ್ತು, ಅರಣ್ಯ ವೃದ್ಧಿ ಅತ್ಯಂತ ಜವಾಬ್ದಾರಿ ಕೆಲಸ. ಅರಣ್ಯ ಮಾನವ ಸಂಘರ್ಷಕ್ಕೂ ತಪ್ಪಿಸಬೇಕು. ಪವನ್ ಕಲ್ಯಾಣ್ ರವರಿಗೆ ಇಲ್ಲಿಗೆ ಆಗಮಿಸಿದ್ದಾರೆ. ಅರಣ್ಯ ಸಚಿವರು ಆನೆಗಳ ಹಸ್ತಾಂತರ ಮಾಡುವುದಕ್ಕೆ ಕೇಳಿದ್ರು. ಪರಸ್ಪರ ರಾಜ್ಯಗಳ ಸಹಕಾರ ಬೇಕು ಅಂತ ಕೊಡಿ ಅಂತ ತಿಳಿಸಿದ್ದೆ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡದ ಕವಿತೆಯನ್ನ ಹೇಳುವ ಮೂಲಕ ಮಾತು ಆರಂಭಿಸಿದ ಪವನ್ ಕಲ್ಯಾಣ್, ಆನೆಗಳ ಉಡುಗೊರೆ ನೀಡಿದ ಕರ್ನಾಟಕ ಜನತೆಗೆ ಕೃತಜ್ಞತೆಗಳು. ಈ ಸಹಕಾರದಿಂದ ಎರಡು ರಾಜ್ಯಗಳ ಗಡಿ ಅರಣ್ಯ ಸುರಕ್ಷಿತವಾಗಿರುತ್ತೆ ಅಂತ ಹೇಳಿದ್ರು.
ಆನೆಗಳಿಗೆ ಏನಾದ್ರೂ ನಾನೇ ಜವಾಬ್ದಾರಿ ಎಂದ ಡಿಸಿಎಂ. ತಮ್ಮ ಭಾಷಣದಲ್ಲಿ ಕರ್ನಾಟಕ ಸರ್ಕಾರದ ಕೊಡುಗೆಯ ಬಗ್ಗೆ ಹೊಗಳಿದ ಪವನ್ ಕಲ್ಯಾಣ್, ಅಭಿವೃದ್ಧಿ ಉದ್ದೇಶ ಹೊಂದಿರುವ ಸಿಎಂ ಸಿದ್ದರಾಮಯ್ಯ ಅವರು ತಮಗೆ ಅಗತ್ಯ ಮಾರ್ಗದರ್ಶನ ನೀಡಿದ್ರು. ಆದರೆ ನಾವು ಜನರ ಸಂಖ್ಯೆ ಬಂದಾಗ ಭಾರತೀಯರಾಗಿ ಯೋಚನೆ ಮಾಡ್ತೀವಿ. ಕೇವಲ ನಮಗೆ ಆನೆ ಕೊಡೋಕೆ ಸಿದ್ದರಾಮಯ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಆನೆ ನೀಡುವುದಲ್ಲ, ಅವರ ಹೃದಯವನ್ನೇ ತೆರೆದಿದ್ದಾರೆ. ಸಹೋದರ ರಾಜ್ಯವಾಗಿ ಕರ್ನಾಟಕ ಇದೆ. ಕರ್ನಾಟಕದ ಸರ್ಕಾರದ ಜನತೆಗೆ ನಾವು ಧನ್ಯವಾದವನ್ನ ತಿಳಿಸ್ತೇವೆ. ಇನ್ನು ಇದರಿಂದ ಎರಡು ರಾಜ್ಯದ ಅರಣ್ಯ ಸುರಕ್ಷಿತವಾಗಿರುತ್ತೆ. ನಾನು ಸಿಎಂ ಸಿದ್ದರಾಮಯ್ಯ, ಈಶ್ವರ್ ಖಂಡ್ರೆಗೆ ಭರವಸೆಯನ್ನ ನೀಡ್ತೀನಿ. ಆನೆಗಳನ್ನ ಸುರಕ್ಷಿತವಾಗಿ ನೋಡ್ಕೊಳ್ತೀನಿ. ನಾವು ಭೇಟಿ ನೀಡಿ ಆನೆಗಳ ಬಗ್ಗೆ ಕೇರ್ ಮಾಡ್ತೀವಿ. ಆನೆಗಳಿಗೆ ಸಮಸ್ಯೆ ಆದ್ರೆ ಅದಕ್ಕೆ ನಾನೇ ಹೊಣೆ. ಇದು 20 ವರ್ಷಗಳ ಕನಸು. ಆಂಧ್ರ ಪ್ರದೇಶದಲ್ಲಿ 20 ವರ್ಷಗಳಿಂದ ತುಂಬಾ ಜನ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ರು. ಇನ್ನು ಆನೆಯ ಹಸ್ತಾಂತರಕ್ಕೆ ಕಾರಣವೇನು ಅಂತ ನೋಡ್ತಾ ಹೋಗೋಣ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರ ಇಂದು 4 ಕುಮ್ಕಿ ಆನೆಗಳನ್ನ ಆಂಧ್ರಪ್ರದೇಶಕ್ಕೆ ಹಸ್ತಾಂತರ ಮಾಡಿದೆ. ರಾಜ್ಯದ ಆನೆಗಳನ್ನ ನೆರೆಯ ರಾಜ್ಯಕ್ಕೆ ಕಳುಹಿಸುವುದಕ್ಕೆ ಪ್ರಮುಖವಾದ ಕಾರಣ ಅರಣ್ಯ ಭಾಗದಲ್ಲಿ ಕಾಡು ಪ್ರಾಣಿಗಳು ಹಾಗೂ ಮಾನವನ ಸಂಘರ್ಷವನ್ನು ತಪ್ಪಿಸೋದು. ಹಾಗೆ ಪ್ರಾಣಿಗಳನ್ನ ಹಿಡಿಯೋದಕ್ಕೆ ಈ ಕುಮ್ಕಿ ಆನೆಗಳನ್ನ ಬಳಕೆ ಮಾಡಲಾಗುತ್ತೆ. ದುಬಾರೆ ಸೇರಿದಂತೆ ಬೇರೆ ಬೇರೆ ಕಡೆ ಈ ಆನೆಗಳಿಗೆ ತರಬೇತಿ ನೀಡಲಾಗಿದೆ. ಮಾನವ ಕಾಡು ಪ್ರಾಣಿಗಳ ಸಂಘರ್ಷವನ್ನ ತಪ್ಪಿಸೋದಕ್ಕೆ ಪಳಗಿಸಿದ ಕುಮ್ಕಿ ಆನೆಗಳನ್ನ ಆಂಧ್ರಕ್ಕೆ ಹಸ್ತಾಂತರ ಮಾಡಲಾಗಿದೆ.